Hello friends, welcome to my channel Sandalwood Maharanjana. Friends, ನೀವು ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದ್ರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದ ಬೆಲ್ ಐಕಾನ ಕ್ಲಿಕ್ ಮಾಡಿ. ಪುಟ್ಟಕ್ಕನ ಮಕ್ಕಳು ಧಾರಾವಾಹಿಯ ಗುರುವಾರದ ಸಂಚಿಕೆಯಲ್ಲಿ ಮೊದಲಿಗೆ ಸ್ನೇಹ ಮತ್ತು ಕಂಟಿ ಇಬ್ಬರು ಕೂಡ ಕಾರಲ್ಲಿ ಹೋಗ್ತಿರ್ತಾರೆ. ಮೆಸ್ಸು, ಆದರೂ ಕೂಡ ನೀವು ಪುಸ್ತಕ ಅಂತ ಯಾಕೆ ನಕ್ಕಿದ್ರಿ ಅಂತ ನನಗೆ ಗೊತ್ತಾಗಿಲ್ಲ ಅಂತ ಹೇಳ್ತಾರೆ. ಆಗ ಸ್ನೇಹ, ಗೊತ್ತಾಗಿಲ್ಲ ತಾನೇ, ಪರವಾಗಿಲ್ಲ ಬಿಡಿ ಶ್ರೀ ಅಂತ ಹೇಳ್ತಾರೆ. ಆಗ ಕಂಟಿ, ಮೆಸ್ಸು ನೀವು ಯಾಕೆ ನಕ್ಕಿದ್ದು ಅಂತ ಇವಾಗಲಾದರೂ ಹೇಳಿ ಅಂತ ಕೇಳ್ತಾರೆ. ಆಗ ಸ್ನೇಹ ಅವರು, ಶ್ರೀ ನಿಮ್ಗೆ ಅರ್ಥ ಆಗಿಲ್ಲ ಅಂತ ಹೇಳಿದ್ರಿ ತಾನೇ, ಪರವಾಗಿಲ್ಲ ಬಿಡಿ, ತೊಂದರೆ ಇಲ್ಲ ಅಂತ ಹೇಳ್ತಾರೆ. ಆಗ ಕಂಟಿ ಮತ್ತೊಮ್ಮೆ, ಮೆಸ್ಸೋ ಹೇಳಿ ಮೆಸ್ಸೋ ಅಂತ ಕೇಳ್ತಾರೆ. ಆಗ ಸ್ನೇಹ, ಅಲ್ಲ ಶ್ರೀ, ನಾನು ನಿಮಗೆ ಒಂದು ಪ್ರಶ್ನೆನ ಕೇಳಿದೆ, ನೀವು ಗೆಸ್ ಮಾಡಿ ಉತ್ತರ ಹೇಳ್ತೀರಾ ಅಂತ ನಾನು ತಿಳ್ಕೊಂಡ್ರೆ ನೀವು ನೋಡಿದ್ರೆ ಪದೇ ಪದೇ ನನ್ನ ಹತ್ರನೇ ಉತ್ತರ ಕೇಳ್ತಿದ್ದೀರಲ್ಲ, ನೀವೇನಾದರೂ ಗೆಸ್ ಮಾಡಿ ಅಂತ ಹೇಳ್ತಾರೆ. ಆಗ ಕಂಟಿ ಸ್ವಲ್ಪ ಹೊತ್ತು ಯೋಚನೆ ಮಾಡಿ, ಮೆಸೋ ಇವಾಗ ಗೊತ್ತಾಯ್ತು ಅಂತ ಹೇಳ್ತಾರೆ. ಸ್ನೇಹ ಅವರು ಖುಷಿಯಿಂದ ಏನು ಶ್ರೀ ಅಂತ ಕೇಳ್ತಾರೆ. ಆಗ ಕಂಟಿ, ಅದೇ ಮೆಸೋ, ನೀವು ದುಡ್ದಿರೋ ದುಡ್ಡಿಂದ ಸೈಟ್ ತಗೊಬೇಕು ಅಂದ್ಕೊಂಡಿದ್ದೀರಾ, ಅದು ರಿಜಿಸ್ಟ್ರೇಷನ್ಗೆ ನಾನು ಸಹಿ ಹಾಕ್ಬೇಕಲ್ವೇ ಅಂತ ಕೇಳ್ತಾರೆ. ಆಗ ಸ್ನೇಹ, ಶ್ರೀ ನಾನು ಸೈಟ್ ತೊಗೊಂಡ್ರೆ ನಿಮ್ಮ ಸೈನ್ ಯಾಕೆ ಅಂತ ಕೇಳ್ತಾರೆ. ಆಗ ಕಂಟಿ, ಹೌದಲ್ವಾ, ಅದು ಸರಿನೇ, ಇವಾಗ ಗೊತ್ತಾಯ್ತು ಮೆಸ್ಸು ಅಂತ ಹೇಳ್ತಾರೆ. ಏನು ಅಂತ ಸ್ನೇಹ ಕೇಳ್ತಾರೆ. ಅದೇ ಮೆಸ್ಸು, ನಮ್ಮಿಬ್ರು ಮದುವೆ ಆದ್ರೂ ಇನ್ನೂ ರಿಜಿಸ್ಟ್ರೇಷನ್ ಆಗಿಲ್ಲ ಅಲ್ವಾ, ಅದಕ್ಕೆ ತಾನೇ ನಾವಿಬ್ರು ಸೈನ್ ಹಾಕ್ಬೇಕಾಗಿರೋದು ಅಂತ ಹೇಳ್ತಾರೆ. ಆಗ ಸ್ನೇಹ, ಹೌದಲ್ವಾ, ನಮ್ಮ ಮದುವೆ ರಿಜಿಸ್ಟ್ರೇಷನ್ ಇನ್ನೂ ಮಾಡಿಸೇ ಇಲ್ಲ ಅಲ್ವಾ ಅಂತ ಕೇಳ್ತಾರೆ. ಆಗ ಕಂಟಿ, ಮೆಸ್ಸು ಅಂದರೆ ನೀವು ಆ ವಿಷಯ ಅಲ್ವಾ ಹೇಳಿದ್ದು ಅಂತ ಕೇಳ್ತಾರೆ. ಆಗ ಸ್ನೇಹ ಅವರು, ಅಲ್ಲ ಶ್ರೀ, ನೀವು ನನ್ನ ಪಕ್ಕದಲ್ಲೇ ಇರೋವಾಗ ಮದುವೆ ರಿಜಿಸ್ಟ್ರೇಷನ್ಗೆ ಏನು ಇಷ್ಟೊಂದು ಅವಸರ, ಅದನ್ನು ನಿಧಾನವಾಗಿ ಮಾಡಿಸ್ಬೋದು, ನಾನು ಹೇಳಿದ ಸಹಿ ಅಂದರೆ ನಮ್ಮಿಬ್ರಿಗೂ ಸಂಬಂಧಪಟ್ಟಿದ್ದು ಅಂತ ಹೇಳ್ತಾರೆ. ಆಗ ಕಂಟಿ, ಹೌದಾ, ಹಂಗಂದ್ರೆ ಏನು, ಇವಾಗ ಅರ್ಥ ಆಯಿತು ಮೆಸ್ಸು, ನಾನು ಚೆನ್ನಾಗಿ ಓದಿ ಪರೀಕ್ಷೆ ಬರೆದು 10ನೇ ಕ್ಲಾಸು ಅಂತ ಹೇಳಕ್ಕೆ ಹೋಗ್ತಾರೆ. ಆಗ ಸ್ನೇಹರು, ಶ್ರೀ ಅದು ಅಲ್ಲ ಶ್ರೀ ಅಂತ ಹೇಳ್ತಾರೆ. ಆಗ ಕಂಟಿ, ಏನು ಮೆಸ್ಸು ನೀವು ಸೈಟ್ ರಿಜಿಸ್ಟ್ರೇಷನ್ನು ಅಂದರೆ ಅಲ್ಲ ಅಂತೀರಾ, ಮದುವೆ ರಿಜಿಸ್ಟ್ರೇಷನ್ ಅಂದರೆ ಅದನ್ನು ಅಲ್ಲ ಅಂತೀರಾ, ಪರೀಕ್ಷೆ ಅಂದರೆ ಅದನ್ನು ಅಲ್ಲ ಅಂತಂದರೆ ಇನ್ನೇನು ಮೆಸ್ಸು ವಿಷಯ ಅಂತ ಕೇಳ್ತಾರೆ. ಆಗ ಸ್ನೇಹ, ಶ್ರೀ ಅದನ್ನು ನೀವೇ ಗೆಸ್ ಮಾಡಬೇಕು, ನಾನಂತೂ ಹೇಳೋದಿಲ್ಲ, ಅದಕ್ಕೇನು ಅಷ್ಟೊಂದು ಅರ್ಜೆಂಟ್ ಇಲ್ಲ, ನಿಮ್ಗೆಷ್ಟು ಬೇಕೋ ಅಷ್ಟು ಸಮಯ ತಗೊಂಡು ನೀವೇ ಉತ್ತರ ಹೇಳಬೇಕು, ಅಲ್ಲಿವರೆಗೂ ನಾನು ಕಾಯ್ತೀನಿ ಅಂತ ಹೇಳ್ತಾರೆ. ಏನಿರ್ಬೋದು ಅಂತ ಕಂಟಿ ಯೋಚನೆ ಮಾಡ್ತಿರ್ತಾರೆ. ಸ್ನೇಹ ಅವ್ರನ್ನ ನೋಡ್ತಾ ನಗ್ತಿರ್ತಾರೆ. ಮತ್ತೆ ಇಲ್ಲಿ ದಾಸಪ್ಪ ಅವ್ರಿಗೆ ಯೋಚನೆ ಮಾಡಿದ ಕೋಪದಲ್ಲಿ ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಓಡಾಡ್ತಿರ್ತಾರೆ. ಅಲ್ಲಿ ಸಿಂಗಾರಮ್ಮ ಕೂಡ ಇರ್ತಾರೆ. ಈ ನನ್ನ ಮಗ ಬೇರೆ ಮೊದಲೇ ಉರ್ಕೊಂಡವನೆ, ನಾನೇನಾದರೂ ಮಾತಾಡಿದ್ದೀನಿ ಅಂದರೆ ಇನ್ನೂ ಉರ್ಕೊಂಡ್ಬಿಡ್ತಾನೆ, ಏನು ಮಾಡೋದು, ಅವನಾಗಿದ್ದವನೇ ಮಾತಾಡೋವರೆಗೂ ಸುಮ್ಮನೆ ಇರ್ತೀನಿ, ಅದೇ ಒಳ್ಳೇದು ಅಂತ ಯೋಚನೆ ಮಾಡ್ತಿರ್ತಾರೆ. ಅದಾದಮೇಲೆ ತತ್ತರಿಕೆ, ನಾನೇನಾದರೂ ಮಾತಾಡಿಲ್ಲ ಅಂದರೆ ಅಂತರ್ ಪಿಶಾಚಿ ಥರ ಈ ಕಡೆಯಿಂದ ಆ ಕಡೆ, ಆ ಕಡೆಯಿಂದ ಓಡಾಡ್ತಾನೆ ಇರ್ತಾನೆ, ಆಗಿದ್ದಾಗಲಿ ನಾನೇ ಮಾತಾಡ್ತೀನಿ ಅಂತ ಯೋಚನೆ ಮಾಡ್ತಾ ಅಣ್ಣ ಅದು ಅಂತ ಏನೋ ಹೇಳಕ್ಕೆ ಹೋಗ್ತಾರೆ. ಆಗ ದಾಸಪ್ಪರು, ನೀನು ಮಾತಾಡಬೇಡ, ನೀನು ಏನೇನೋ ಹೇಳಿ ಸಮಾಧಾನ ಮಾಡೋಕ್ಕೇನಾದ್ರು ಬಂದಿದ್ಯಾ ಅಂದರೆ ನಾನಂತೂ ಮನುಷ್ಯ ಆಗಿರಲ್ಲ, ನೀನಾಗಿದ್ದು ನೀನೇ ಆ ಹುಡುಗಿ ಕೈ ಇಟ್ಕೊಂಡು ಮನೆಯಿಂದ ಆಚೆ ಕರ್ಕೊಂಡ್ಬಂದವಳು ಮತ್ತೆ ಹೋಗಿ ಮನೇಲಿ ಕೂರ್ಸ್ ಬಂದಿದ್ಯಾ ಅಂತ ಬೈತಾರೆ. ಆಗ ದಾಸಪ್ಪ, ಅಣ್ಣ ಅದು ಹಂಗಲ್ಲಣ್ಣ, ಆ ಪುಟ್ಟಕ್ಕ ಅಂತ ಏನೋ ಹೇಳಕ್ ಹೋಗ್ತಾರೆ. ಆಗ ದಾಸಪ್ಪ, ಯಾವಳವಳು ಪುಟ್ಟಕ್ಕ? ಅಷ್ಟಕ್ಕೂ ನೀನು ಯಾರು ನಾನು ಯಾರು? ನಮ್ಮ ಮುಂದೆ ಎಲ್ಲರೂ ಕೂಡ ಪುಟ್ಟಕ್ಕಗಳೇ. ಏ ಬನ್ರೋ, ಆ ಮೆಸ್ಸು ಮನೆ ಎಲ್ಲಕ್ಕೂ ಬೆಂಕಿ ಹಚ್ಚಿ ಆ ಹುಡುಗಿನ ಎತ್ತಾಕೊಂಬರೋಣ ಅಂತ ಹೇಳ್ತಾರೆ. ಆಗ ಸಿಂಗಾರಮ್ಮ, ಅಣ್ಣ ಹಂಗೆಲ್ಲ ಮಾಡಕ್ಕೆ ಹೋಗ್ಬೇಡಿ, ನೀವೇನಾದರೂ ಹಂಗೆ ಮಾಡಿದ್ದೀರಾ ಅಂದರೆ ನಾನು ಅನ್ಕೊಂಡಿರೋ ಕೆಲಸ ಆಗಕ್ಕಿಲ್ಲ. ಅದು ಅಲ್ಲದೆ ಪುಟ್ಟಕ್ಕನ ಮಗಳು ಇವಾಗ DC ಆಗಿದ್ದಾಳೆ, ಒಂದು ಸಣ್ಣ ವಿಷಯದಲ್ಲಿ ತಗಲಾಕೊಂಡ್ರು ಕೂಡ ಎಲ್ಲರೂ ಜೈಲಿಗೆ ಹಾಕ್ತಾಳೆ ಅಷ್ಟೇ ಅಂತ ಹೇಳ್ತಾರೆ. ಆಗ ದಾಸಪ್ಪ, ಏ ಸಿಂಗಮ್, ನನಗೆ ಅದ್ರ ಬಗ್ಗೆ ಎಲ್ಲ ಭಯ ಇಲ್ಲ ಅಂತ ಹೇಳ್ತಾರೆ. ಆಗ ಸಿಂಗಾರಮ್ಮ, ಆ ಕಂಟಿ ಅವನೇ ಗೊತ್ತಾ, ಎಲ್ಲರೂ ಸಾಯಿಸೇ ಬಿಡ್ತಾನೆ ಅಷ್ಟೇ ಅಂತ ಹೇಳ್ತಾರೆ. ಆಗ ದಾಸಪ್ಪ ಅವರು, ಅವನನ್ನ ಬಂದು ನನ್ನ ಮುಂದೆ ನಿಂತ್ಕೊಳ್ಳೋಕೆ ಹೇಳೋ ನೋಡು, ಅಷ್ಟಕ್ಕೂ ನಾನು ಹೋಗಿ ಹೋಗಿ ನಿನ್ನನ್ನು ನಂಬ್ಕೊಂಡು ಬಂದೆ ಅಲ್ವಾ, ನನಗೆ ಬುದ್ಧಿ ಇಲ್ಲ. ಅಷ್ಟಕ್ಕೂ ನಾನು ಹೇಳಿರೋ ಒಂದೇ ಒಂದು ಸಣ್ಣ ಕೆಲಸ ನಿನ್ನ ಕೈಲಿ ಮಾಡೋಕ್ಕಾಗಿಲ್ಲ ಅಂದಮೇಲೆ ನೀನು ಯಾವ ಸೀಮೆ ಸಿಂಗಮ್ ಅಂತ ಬೈತಾರೆ. ಆಗ ಸಿಂಗಾರಮ್ಮ ಅವರು, ಅಣ್ಣ ನಾನು ಹಿಂಗೆ ಹೇಳ್ತೀನಿ ಅಂತ ತಪ್ಪು ತಿಳ್ಕೊಬೇಡ, ನಾನು ಕೂಡ ಆ ಹುಡುಗಿನ ನೋಡಿದೆ, ಅವಳಿಗಿಂತ 100 ಪಟ್ಟು ಚೆನ್ನಾಗಿರೋ ಹುಡುಗಿನ ನಾನೇ ನಿನ್ನ ಹತ್ರ ಕರ್ಕೊಂಡು ಬರ್ತೀನಿ, ದಯವಿಟ್ಟು ಆ ಹುಡುಗಿನ ಬಿಟ್ಬಿಡೋಣ ಅಂತ ಹೇಳ್ತಾರೆ. ಆಗ ದಾಸಪ್ಪರು, ಏಯ್ ಏನು ಮಾತಾಡ್ತಿದ್ಯಾ ನೀನು, ಆ ಹುಡುಗಿಗಿಂತ 100 ಪಟ್ಟಲ್ಲ 1000 ಪಟ್ಟು ಚೆನ್ನಾಗಿರೋ ಹುಡುಗಿ ಸಿಕ್ಕಿದ್ರೂ ಕೂಡ ನನಗೆ ಬೇಕಾಗಿಲ್ಲ. ಆ ಹುಡುಗಿ ದೇಹಕ್ಕೆ ಆಸೆ ಪಟ್ಟು ಅವಳನ್ನ ನನಗೆ ಬೇಕು ಅಂತ ಕೇಳ್ತಿದ್ದೀನಿ ಅಂತ ನೀನು ತಿಳ್ಕೊಂಡಿದ್ಯಾ? ಅಷ್ಟಕ್ಕೂ ಅವಳು ಯಾರು ಅಂತ ನಿನಗೆ ಗೊತ್ತಿದ್ಯಾ ಅಂತ ಕೇಳ್ತಾರೆ. ಆಗ ಸಿಂಗಾರಮ್ಮ, ಯಾರಣ್ಣ ಅಂತ ಕೇಳ್ತಾರೆ. ಆಗ ದಾಸಪ್ಪರು, ಅದನ್ನೆಲ್ಲ ಬಿಡು, ಅವಳು ಯಾವಳನ್ನ ಹುಡುಕ್ಬೇಕು ಅಂತ ನೀನು ಹೇಳಿದ್ದಕ್ಕೆ ನಮ್ಮ ಹುಡುಗರನ್ನ ಬೆಂಗಳೂರಿಗೆ ಕಳಿಸಿ ಅವಳನ್ನ ಹುಡ್ಕಕ್ಕೆ ಹೇಳಿದ್ದೀನಿ ತಾನೇ, ಈಗಲೇ ಫೋನ್ ಮಾಡಿ ಅವ್ರನ್ನೆಲ್ಲ ವಾಪಸ್ ಬರೋಕ್ಕೆ ಹೇಳ್ತೀನಿ, ಏಯ್ ಕೊಡೋ ಫೋನು ಅಂತ ಕೇಳ್ತಾರೆ. ಆಗ ಸಿಂಗಾರಮ್ಮಣ್ಣ, ಒಂದು ನಿಮಿಷ ನನ್ನ ಮಾತು ಕೇಳೋಣ, ಪುಟ್ಟಕ್ಕ ಅವ್ರ ಮನೇಲಿರೋ ಆ ಹುಡುಗಿ ನಿನಗೆ ಬೇಕು ಅಂತಂದರೆ ಮೊದಲು ನಮಗೆ ಪುಟ್ಟಕ್ಕನ ಮಗಳು ಸಿಗಬೇಕು, ಅವಳು ಸಿಕ್ಕಿದ್ರೆ ಪುಟ್ಟಕ್ಕನ ಮಗಳು ಆರಾಮಾಗಿ ನಿನಗೆ ಸಿಕ್ಕೇ ಸಿಗ್ತಾಳಣ ಅಂತ ಹೇಳ್ತಾರೆ. ಆಗ ದಾಸಪ್ಪ ಅವ್ರ ಹುಡುಗರಿಗೆ ಫೋನ್ ಮಾಡಿ, ಏಯ್ ಆ ಹುಡುಗಿನ ಹುಡ್ಕು ಅಂತ ಹೇಳಿ ಎಷ್ಟೊತ್ತಾಯ್ತೋ, ಬೇಗ ಬೇಗ ಹುಡುಕಿ ಅವಳನ್ನ ಎತ್ತಾಕೊಂಡು ಬಂದ್ರು ಅಂತ ಹೇಳಿ ಕಾಲ್ ಕಟ್ ಮಾಡ್ತಾರೆ. ಸಿಂಗಾರಮ್ಮ ಅವ್ರಿಗೂ ಸಮಾಧಾನ ಆಗುತ್ತೆ. ಮತ್ತೆ ಇಲ್ಲಿ ಸ್ನೇಹ ಅವರು ಮೂರ್ತಿ ಅವ್ರನ್ನ ಕರೆದು, ಅಣ್ಣ ನಾಳೆ ಮಧ್ಯಾಹ್ನ ಒಂದು ಮೀಟಿಂಗ್ ಇತ್ತಲ್ವ, ಅದನ್ನು ಪ್ರೀಪೋನ್ ಮಾಡಿ ನಾಳೆ ಬೆಳಗ್ಗೆನೆ ಎಲ್ರಿಗೂ ಬರೋದಕ್ಕೆ ಹೇಳಿ, ಮತ್ತು ಒಂದು ಸೈನ್ಸ್ ಮ್ಯೂಸಿಯಮ್ದು ರಿನೋವೇಷನ್ ಲೆಟ್ರ್ ಇತ್ತು ಗೊತ್ತಾ, ಅದ್ರ ಬಗ್ಗೆ ನನಗೆ ನೆನಪು ಮಾಡಿ, ನಾನಿನ್ನ ಹೋಗಿ ಬರ್ತೀನಿ ಅಂತ ಹೇಳಿ ಆಚೆ ಬರ್ತಾರೆ. ಕಂಟಿ ಅಲ್ಲೇ ವೆಯ್ಟ್ ಮಾಡ್ತಿರ್ತಾರೆ. ಶ್ರೀ, ನೀವಿನ್ನೂ ಮನೆಗೆ ಹೋಗಿಲ್ವಾ ಅಂತ ಕೇಳ್ತಾರೆ. ಆಗ ಕಂಟಿ, ನಮ್ಮ ಮನೆಯವರೇ ಇಲ್ಲಿರೋವಾಗ ನಾನು ಮನೆಗೆ ಹೋಗಿ ಏನು ಮಾಡಲಿ, ನೀವು ಕೇಳಿದ ಪ್ರಶ್ನೆಗೆ ಉತ್ತರ ಸಿಕ್ತು, ಅದಕ್ಕೆ ಹೇಳಬೇಕು ಅಂತ ಇಲ್ಲಿಗೆ ಬಂದೆ ಅಂತ ಹೇಳ್ತಾರೆ. ಅಷ್ಟರಲ್ಲಿ ಮೂರ್ತಿಯವ್ರು ಬಂದು, ಮೇಡಮ್ ನೀವು ಹೇಗೆ ಹೋಗ್ತೀರಾ ಅಂತ ಕೇಳ್ತಾರೆ. ಆಗ ಕಂಟಿ, ಅಣ್ಣ ಅವರನ್ನ ನಾನು ಕರ್ಕೊಂಡು ಹೋಗ್ತೀನಿ, ನೀವು ಹೊರಡಿ ಅಂತ ಹೇಳ್ತಾರೆ. ಸರಿ ಮೇಡಮ್ ಅಂತ ಹೇಳಿ ಮೂರ್ತಿಯವರು ಅಲ್ಲಿಂದ ಹೋಗ್ತಾರೆ. ಆಗ ಕಂಟಿ, ಮೆಸ್ಸು ನನಗೆ ಉತ್ತರ ಗೊತ್ತಾಯ್ತು ಮೆಸ್ಸು ಅಂತ ಹೇಳ್ತಾರೆ. ಆಗ ಸ್ನೇಹ, ಶ್ರೀ ಏನಿದು ಹುಡುಗಾಟ ಅಂತ ಕೇಳ್ತಾರೆ. ಆಗ ಕಂಟಿ, ಇದೇನು ಮೆಸ್ಸು ಹುಡುಗಾಟ ಅಂತ ಹೇಳ್ತೀರಾ, ನೀವೇ ತಾನೇ ಯೋಚನೆ ಮಾಡು ಅಂತ ಹೇಳಿದ್ದು ಅಂತಾರೆ. ಆಗ ಸ್ನೇಹ ಅವರು, ಸರಿ ಏನು ಉತ್ತರ ಅಂತ ಹೇಳಿ ಅಂತ ಕೇಳ್ತಾರೆ. ಆಗ ಕಂಟಿ, ಅದೇ ಮೆಸ್ಸು, ನಾನು ಯಾವಾಗ ಸಹಿ ಹಾಕಬೇಕು ಅಂದರೆ ಮುಂದಿನ ಚುನಾವಣೆ ಬಂದಾಗ ವೋಟ್ ಹಾಕಬೇಕು ಅಂದಾಗ ಹಾಕ್ತಾರೆ ಗೊತ್ತಾ, ಅದೇ ತಾನೇ ಅಂತ ಕೇಳ್ತಾರೆ. ಆಗ ಸ್ನೇಹವರು, ಏನು ಶ್ರೀ, ನಮ್ಮಿಬ್ರಿಗೆ ಸಂಬಂಧಪಟ್ಟಿದ್ದು ಅಂತ ತಾನೇ ನಾನು ಹೇಳಿದ್ದು, ಇದು ನಮ್ಮಿಬ್ರಿಗೆ ಮಾತ್ರ ಸಂಬಂಧಪಟ್ಟಿದ್ದ ಅಂತ ಕೇಳ್ತಾರೆ. ಆಗ ಕಂಟಿ, ಹೌದಲ್ವಾ, ಅಲ್ಲ ನೀವು ತುಂಬ ಮುಖ್ಯವಾದದ್ದು ಅಂತ ಹೇಳಿದ್ ನೋಡಿ ನಾನು ಅದೇ ಅನ್ಕೊಂಡೆ ಮೆಸ್ಸು, ಮತ್ತು ಇನ್ನೇನು ಮೆಸ್ಸು ಅಂತ ಕೇಳ್ತಾರೆ. ಆಗ ಸ್ನೇಹವರು ಬನ್ನಿ ಹೋಗೋಣ ಅಂತ ಹೇಳ್ತಾರೆ. ಆಗ ಕಂಟಿ, ಮೆಸ್ಸು ನೀವು ಆ ಪ್ರಶ್ನೆ ಕೇಳುವಾಗ ನಿಮ್ಮ ಮುಖದಲ್ಲಿ ತುಂಬಾನೇ ನಗು ಇತ್ತು, ಅದೇನು ಅಂತ ಹೇಳಿ ಮೆಸ್ಸು ಅಂತ ಕೇಳ್ತಾರೆ. ಆಗ ಸ್ನೇಹ, ಶ್ರೀ ಟೈಮ್ ಆಗ್ತಿದೆ, ದಾರಿಲಿ ಹೋಗ್ತಾ ಹೋಗ್ತಾ ಅದ್ರ ಬಗ್ಗೆ ಯೋಚನೆ ಮಾಡೋಣ, ಇವಾಗ ಬನ್ನಿ ಅಂತ ಹೇಳಿ ಕಂಟಿನ ಕರ್ಕೊಂಡು ಅಲ್ಲಿಂದ ಹೊರಡ್ತಾರೆ.
ಮತ್ತೆ ಕಂಟಿ ಸ್ನೇಹ ಇಬ್ಬರು ಕೂಡ ಬೈಕಲ್ಲಿ ಬರ್ತಾ ಇರ್ತಾರೆ. ಮೆಸ್ಸು, ನಾವೆಲ್ಲಾದರೂ ಟ್ರಿಪ್ ಹೋಗಿ ಅಲ್ಲಿ ಹೋಟ್ಲಲ್ಲಿ ಏನಾದರೂ ನಾನು ಸೈನ್ ಮಾಡಬೇಕಾಗುತ್ತಾ ಅಂತ ಕೇಳ್ತಾರೆ. ಇಲ್ಲ ಶ್ರೀ ಅಂತ ಸ್ನೇಹ ಹೇಳ್ತಾರೆ. ಮತ್ತೆ ಏನಾದರೂ ದಾನ ಧರ್ಮ ಮಾಡಬೇಕಾದ್ರೆ ನಾನು ಸೈನ್ ಮಾಡಬೇಕಾಗುತ್ತಾ ಅಂತ ಕಂಟಿ ಹೇಳ್ತಾರೆ. ಆಗ ಸ್ನೇಹ, ಇಲ್ಲ ಶ್ರೀ, ನಿಧಾನವಾಗಿ ಯೋಚನೆ ಮಾಡಿ ನಿಮಗೆ ಗೊತ್ತಾಗುತ್ತೆ ಅಂತ ಹೇಳಿದೆ ತಾನೇ, ಆದರೂ ಯಾಕೆ ಇಷ್ಟೊಂದು ಕಾತರ, ನೀವು 7 ತಿಂಗಳು ಹುಟ್ಟಿದಿರೋ 9 ತಿಂಗಳು ಹುಟ್ಟಿದಿರೋ ಅಂತ ಅತ್ತೆನ ಒಂದ್ಸರಿ ಕೇಳಬೇಕು ಅಂತ ಹೇಳ್ತಾರೆ. ಆಗ ಕಂಟಿ ಇದ್ದಕ್ಕಿದ್ದಾಗೆ ಗಾಡಿನ ನಿಲ್ಲಿಸ್ತಾರೆ. ಯಾಕೆ ಶ್ರೀ ಏನಾಯ್ತು, ಅತ್ತೆಗೆ ಈಗಲೇ ಫೋನ್ ಮಾಡಬೇಕಾ ಅಂತ ಸ್ನೇಹ ಕೇಳ್ತಾರೆ. ಇಲ್ಲ ಮೆಸ್ಸು, ನಮ್ಮ ಗಾಡಿ ಲೈಟ್ ನೋಡಿ ಯಾವನೋ ಒಬ್ಬ ಮರೇಲೋಗಿ ಬಚ್ಚಿಟ್ಕೊಂಡ, ಅವನು ಯಾರು ಅಂತ ನೋಡ್ತಾ ಇದ್ದೀನಿ ಅಂತ ಹೇಳ್ತಾರೆ ಶ್ರೀ. ದಾರಿ ಅಂದಮೇಲೆ ತುಂಬ ಜನ ಓಡಾಡ್ತಾ ಇರ್ತಾರಲ್ಲ, ಈಗ ಯಾಕೆ ಅದೆಲ್ಲ ಅಂತ ಸ್ನೇಹ ಹೇಳ್ತಾರೆ. ಇಲ್ಲ ಮೆಸ್ಸು, ನಾ ಬಂದ ತಕ್ಷಣ ಓಡೋಗಿ ಬಚ್ಚಿಟ್ಕೊಂಡ, ಇರಿ ಒಂದು ನಿಮಿಷ ಅಂತ ಒಂದು ಕಲ್ ತಗೊಂಡು ಹೊಡಿತಾರೆ. ಯಾವನವನೋ ಹೊರಗಡೆ ಬಂದರೆ ಸರಿ ಅಂತ ಹೊಡಿತಾರೆ. ಆಗ ಮುತ್ತು, ಅಣೋ ಬೇಡ ಇರೋಣೋ, ನಾನೇ ಬರ್ತೀನಿ ಇರೋಣ ಅಂತ ಎದ್ದು ಹೊರಗಡೆ ಬರ್ತಾರೆ. ಮುತ್ತು, ನೀನೇನು ಮಾಡ್ತಿದೀಯ ಇಲ್ಲಿ ಅಂತ ಕಂಟಿ ಸ್ನೇಹ ಇಬ್ಬರು ಕೂಡ ಕೇಳ್ತಾರೆ. ಆಗ ಮುತ್ತು, ನಾನು ಯಾರ ಕಣ್ಗೂ ಬೀಳಬಾರ್ದು ಅಂತ ಅಂದ್ಕೊಂಡೆ, ಆದರೆ DC madam ಕಂಟಿ ಸಾಹೇಬ್ರ ಕಣ್ಗೆ ಬಿದ್ದುಬಿಟ್ನಲ್ಲ ಅಂತ ಹೇಳ್ತಾರೆ. ಆಗ ಸ್ನೇಹ, ಮುತ್ತು ನೀನು ಇಲ್ಲೇನು ಮಾಡ್ತಿದ್ಯಾ ಮೊದಲು ಹೇಳು ಅಂತ ಕೇಳ್ತಾರೆ. ಆಗ ಮುತ್ತು, ಅಣ್ಣ ಯಾವನೋ ಒಬ್ಬ ವಾರಕ್ಕೆ 2 ಸರಿ ನನ್ನ ಕುರಿಗಳನ್ನ ಕದ್ಕೊಂಡು ಹೋಗ್ತಾವನೆ, ಅವನು ಯಾರು ಅಂತ ಪತ್ತೆ ಹಚ್ಚೋದಕ್ಕೆ ನಾನು ಇಲ್ಲಿಗೆ ಬಂದಿದ್ದೀನಿ. ಅವನು ಪ್ರತಿದಿನ ರಾತ್ರಿ 12 ಗಂಟೆಯಿಂದ 1 ಗಂಟೆ ಒಳಗಡೆ ಬರ್ತಾನೆ. ಮತ್ತೆ ಅವನು ಹೋದ್ವಾರ ಇದೇ ದಾರಿಲಿ ಹೋಗಿದ್ದಾನಣ್ಣ, ಅದಕ್ಕೆ ಇಲ್ಲಿಗೆ ಬಂದೆ ಅಂತ ಹೇಳ್ತಾರೆ. ನಿನಗೆ ಗೊತ್ತು ಅಂತ ಕಂಟಿ ಕೇಳ್ತಾರೆ. ಅಣ್ಣ, ಅವನ ಚಪ್ಪಲಿ ಗುರುತು ನಾನು ಗದ್ದೆ ಹತ್ರ ನೋಡಿದೆ, ಕೆಸರು ಮೆತ್ಕೊಂಡು ಇದೇ ದಾರಿಲಿ ಹೋಗಿದ್ದ. ಅವನು ಬರೋಕ್ಕಿಂತ ಮುಂಚೆ ನಾನು ಇಲ್ಲಿ ಬಂದು ಸೇರ್ಕೋಬೇಕು ಅಂತ ಬಂದೆ, ನೋಡಿದೆ ನಿಮ್ಮ ಕೈಗೆ ಸಿಕ್ಕಾಕೊಂಡ್ಬಿಟ್ಟೆ ಅಂತ ಹೇಳ್ತಾರೆ. ಆಗ ಕಂಟಿ, ಓಹೋ, ಕುರಿ ಕಳ್ಳನ್ನ ಕದಿಯೋದಕ್ಕೆ ನೀನು ನರಿವೇಷ ಹಾಕೊಂಡಿದ್ಯಾ, ಇರ್ಲಿ ಮುತ್ತು, ಅದನ್ನೆಲ್ಲ ನಮ್ಮವ್ರ ಹತ್ರ ಹೇಳಬೇಕು ತಾನೇ ನೀನು, ಇರ್ಲಿ ಬಿಡು, ಅವನು ಯಾವನು ಅಂತ ಕಂಡುಹಿಡಿಯೋಣ ಅಂತ ಹೇಳ್ತಾರೆ. ಆಗ ಮುತ್ತು, ಹೌದು ಅಕ್ಕ, ಹೇಗಾದರೂ ಮಾಡಿ ಕಂಡುಹಿಡಿಯಕ್ಕ, ಊರಲ್ಲಿ ಕುರಿಗಳು ನಾಪತ್ತೆ ಆಗ್ತಾ ಇದ್ದಾವೆ ಅಂತ ಸುದ್ದಿ ಇದೆ, ಸ್ವಲ್ಪ ವಿಚಾರ್ಸಕ್ಕ ಅಂತ ಹೇಳ್ತಾರೆ. ಸರಿ ಮುತ್ತು, ನಾನು ಅದನ್ನೆಲ್ಲ ನೋಡ್ಕೋತೀನಿ, ನೀನು ಇಲ್ಲಿ ಬಚ್ಚಿಟ್ಕೊಂಡು ಮತ್ತೆ ಏನೋ ಒಂದು ಅನಾಹುತ ಮಾಡ್ಕೊಳ್ಳೋದು ಬೇಡ, ನೀನು ಮೊದಲು ಇಲ್ಲಿಂದ ಹೊರಡು ಅಂತ ಹೇಳ್ತಾರೆ. ಆಗ ಮುತ್ತು, ಸರಿ ಅಂದಾಗೆ ನೀವಿಬ್ರು ಏನು ಇಷ್ಟೊತ್ತಲ್ಲಿ ಇಲ್ಲಿ ಅಂತ ಕೇಳ್ತಾರೆ. ಏಯ್ ಗಂಡ ಹೆಂಡತಿ ನಾವು ಎಲ್ಲಿಗೆ ಬೇಕಾದರೂ ಹೋಗ್ತೀವಿ, ನಿನಗೆ ಯಾಕೆ ಅಂತ ಕೇಳ್ತಾರೆ. ಆಗ ಮುತ್ತು, ಅದು ಸರಿನೇ, ನಿಮ್ಮನ್ನು ಮುಟ್ಟೋ ಧೈರ್ಯ ಯಾವನ್ಗಿದೆ, ಅದು ಅಲ್ಲದೆ ಮೆಸ್ ಹತ್ರ ಗಲಾಟೆ ಆಯ್ತಲ್ವ, ಅದಕ್ಕೆ ಹೇಳ್ದೆ ಅಷ್ಟೇ ಅಂತ ಹೇಳ್ತಾರೆ. ಏನು ಗಲಾಟೆನ ಏನು ಅಂತ ಇಬ್ಬರು ಒಟ್ಟಿಗೆ ಕೇಳ್ತಾರೆ. ಆಗ ಮುತ್ತು, ಹಾಗಾದರೆ ನಿಮಗೆ ವಿಷಯನೇ ಗೊತ್ತಿಲ್ವಾ, ಮೆಸ್ ಹತ್ರ ರೌಡಿಗಳೆಲ್ಲ ಬಂದು ಗಲಾಟೆ ಮಾಡ್ತಾಯಿದ್ರು, ನಮ್ಮ ಪುಟ್ಟಕ್ಕನ ನೋಡಬೇಕಿತ್ತು, ಕೈಯಲ್ಲಿ ಕುಡುಗೋಲು ಹಿಡ್ಕೊಂಡು ನಿಂತಿದ್ಲು, ಧೈರ್ಯ ಅಂದರೆ ನಮ್ಮ ಪುಟ್ಟಕ್ಕನಾಗಿರಬೇಕು, ಏನೇ ಆದರೂ ನಮ್ಮ ಪುಟ್ಟಕ್ಕನ ಮೆಚ್ಚಲೇಬೇಕು ಅಂತ ಮುತ್ತು ಹೇಳ್ತಾರೆ. ಶ್ರೀ, ನಾವೀಗಲೇ ಮೆಸ್ ಹತ್ರ ಹೋಗೋಣ, ಮೊದಲು ಬನ್ನಿ ಹೋಗೋಣ. ಮುತ್ತು, ನೀನು ಬೇಗ ಮನೆಗೆ ಹೋಗು ಅಂತ ಹೇಳಿ ಅವರಿಬ್ಬರು ಕೂಡ ಪುಟ್ಟಕ್ಕವ್ರ ಮನೆಗೆ ಬರ್ತಾರೆ. ಏನವ, ನನಗೊಂದು ಫೋನ್ ಮಾಡಿದರೆ ಬರ್ತಾ ಇರಲಿಲ್ವ ನಾನು? ಅದು ಅಲ್ಲದೆ ಕುಡ್ಗೋಲು ಹಿಡ್ಕೊಂಡು ನಿಂತಿದ್ರಂತೆ ಅಂತ ಕಂಟಿ ಹೇಳ್ತಾರೆ. ಆಗ ಗೋಪಾಲ್ ಅವರು, ಅಳಿಯಂದ್ರೆ ಕುಡ್ಗೋಲು ಹಿಡ್ಕೊಂಡು ನಿಂತಿದ್ದಲ್ಲ, ಭದ್ರಕಾಳಿ ಥರ ನಿಂತಿದ್ಲೋ, ನನಗೆ ಭಯ ಆಯಿತು, ನಾನೇ ಹಿಂದೆ ಬಂದು ನಿಂತ್ಕೊಂಡಿದ್ದೆ ಅಂತ ಹೇಳ್ತಾರೆ. ಹೌದಾ, ಎಂಥ ದೃಶ್ಯನ ಮಿಸ್ ಮಾಡ್ಕೊಂಡಿದ್ದೀವಿ ಮೆಸ್ಸು ನಾವು ಅಂತ ಕಂಟಿ ಹೇಳ್ತಾರೆ. ಶ್ರೀ, ಯಾವ ರೌಡಿಗಳು ಬಂದಿದ್ರೋ ಏನೋ ಅಂತ ನಾನು ಟೆನ್ಷನಲ್ಲಿದ್ದರೆ ನೀವು ಅವ್ವ ಕುಡ್ಗೋಲು ಹಿಡ್ಕೊಂಡಿದ್ಲು ಅಂತ ನೆನೆಸ್ಕೊಂಡು ಎಂಜಾಯ್ ಮಾಡ್ತಿದ್ದೀರಾ ಅಂತ ಸ್ನೇಹ ಹೇಳ್ತಾರೆ. ಮತ್ತೆ ಆ ಹುಡುಗಿ ಮರೆಯಲ್ಲಿ ನಿಂತ್ಕೊಂಡು ಎಲ್ಲ ಕೇಳಿಸ್ಕೊತಾ ಇರ್ತಾರೆ. ಆಗ ಗೋಪಾಲ್ ಅವರು, ಅಷ್ಟೇ ಅಲ್ಲ ಅಳಿಯಂದ್ರೆ, ಅವ್ರನ್ನ ಕರ್ಕೊಂಡೋಗಕ್ಕೆ ಬಂದಿದ್ದು ಯಾರು ಗೊತ್ತಾ ಅಂತ ಏನೋ ಹೇಳಕ್ ಹೋಗ್ತಾರೆ. ಆಗ ಪುಟ್ಟಕ್ಕ, ನೀನು ಸುಮ್ಮನೆ ಆಗಿದ್ದೆಲ್ಲ ಆಗೋಯ್ತು, ಈಗ ಯಾಕೆ ಮತ್ತೆ ಅದ್ರ ಬಗ್ಗೆನೇ ಮಾತಾಡ್ತೀಯಾ ಅಳಿಯಂದ್ರೆ, ಇನ್ನೇನು ತೊಂದರೆ ಆಗಲ್ಲ, ನೀವೇನು ತಲೆ ಕೆಡಿಸ್ಕೋಬೇಡಿ ಅಂತ ಹೇಳ್ತಾರೆ. ಆಗ ಸ್ನೇಹ, ಅವ್ವ ಹೋದವರು ಒಂದು ದಂಡನ ಕರ್ಕೊಂಡು ಬರಲ್ಲ ಅಂತ ಏನು ಗ್ಯಾರಂಟಿ ಅಂತ ಹೇಳ್ತಾರೆ. ಕರ್ಕೊಂಡು ಬಂದರೆ ಬರಲಿ ಬಿಡಿ ಮೆಸ್ಸೋ, ಅವ್ರನ್ನ ನೋಡ್ಕೊಳ್ಳೋಕೆ ನಿಮ್ಮ ಗಂಡ ನಾನು ಇದೀನಲ್ಲ ಅಂತ ಕಂಟಿ ಹೇಳ್ತಾರೆ. ಆಗ ಸುಮ ವಾ ವಾವ್ ಅಂತ ಹೇಳ್ತಾರೆ. ಇದು ತಮಾಷೆ ವಿಷಯ ಅಲ್ಲ ಅವ್ವ, ನೀನು ಯಾವುದಕ್ಕೂ ಒಂದು ಕಂಪ್ಲೇಂಟ್ನ ರಿಜಿಸ್ಟರ್ ಮಾಡಿಸೋ, ಎಲ್ಲ ನಾನು ನೋಡ್ಕೋತೀನಿ ಅಂತ ಹೇಳ್ತಾರೆ. ಆಗ ಪುಟ್ಟಕ್ಕ, ಬೇಡ ಸ್ನೇಹ, ಒಂದು ಹೆಣ್ಮಗು ವಿಷಯ, ಸುಮ್ಮನೆ ಆ ಹುಡುಗಿಗೆ ಯಾಕೆ ತೊಂದರೆ, ನೀನು ನೋಡ್ಕೊಳ್ಳೋ ಮಟ್ಟಕ್ಕೆ ಬಂದರೆ ನಾನೇ ನಿನಗೆ ವಿಷಯ ತಿಳಿಸ್ತೀನಿ, ಅವರ ಅಪ್ಪ ಊರಲ್ಲಿ ಏನಾಯಿತು ಅನ್ನೋದನ್ನು ನನಗೆ ಹೇಳಿದ್ದಾರೆ, ಎಲ್ಲ ನಾನು ನೋಡ್ಕೋತೀನಿ ಅಂದಾಗೆ ನೀನು ಫೋನ್ ಮಾಡಿದ್ದು ಒಳ್ಳೇದೇ ಆಯಿತು ಅಂತ ಪುಟ್ಟಕ್ಕ ಹೇಳ್ತಾರೆ. ಹೌದು ಅವ್ವ, ನನಗೂ ಹೇಳ್ದೆ ನಿಮಗೆ ಫೋನ್ ಮಾಡಿದ್ದಾರೆ ಮೆಸ್ಸು. ಇವತ್ತು ಏನಾಯಿತು ಗೊತ್ತಾ, ಆಸ್ಪತ್ರೆ ಉದ್ಘಾಟನೆಗೆ ಅಂತ ಹೋಗಿದ್ವಿ, ಅಲ್ಲಿ ಎಷ್ಟು ಜನ ಇದ್ರು ಗೊತ್ತಾ, ನಮ್ಮವ್ರಿಗೆ ಏನು ಮರ್ಯಾದೆ ಕೊಡ್ತಾ ಇದ್ರು ಗೊತ್ತಾವ, ನನ್ನ ದೃಷ್ಟಿನೇ ತಾಗಿರುತ್ತೆ, ನಿಮ್ಮ ಮಗಳಿಗೆ ಮೊದಲು ದೃಷ್ಟಿ ತೆಗೀರಿ ಅಂತ ಹೇಳ್ತಾರೆ. ಪುಟ್ಟಕ್ಕ ಸ್ನೇಹಗೆ ದೃಷ್ಟಿ ತೆಗಿತಾರೆ. ಎಲ್ಲರೂ ಚಪ್ಪಾಳೆ ಹೊಡಿತಾ ಇರ್ತಾರೆ. ಆ ಹುಡುಗಿ ಕೂಡ ಚಪ್ಪಾಳೆ ಹೊಡಿತಾರೆ. ಎಲ್ಲರೂ ಆ ಹುಡುಗಿ ಕಡೆ ನೋಡ್ತಾರೆ. ಆಗ ಹುಡುಗಿ ಅಲ್ಲಿಂದ ಸೈಡ್ಗೆ ಹೋಗ್ತಾರೆ. ಅಲ್ಲಿ ಯಾರೋ ಹೋದಂಗಾಯ್ತು ಅಂತ ಕಂಟಿ ಹೇಳ್ತಾರೆ. ಯಾರು ಇಲ್ಲ ಬಿಡಿ ಬಾವ ಅಂತ ಸುಮ ಹೇಳ್ತಾರೆ. ಆಗ ಸ್ನೇಹ ಹೊರಡೋಣ ಶ್ರೀ ಅಂತ ಹೇಳ್ತಾರೆ. ಆಗ ಪುಟ್ಟಕ್ಕ, ಸ್ನೇಹ ಒಂದ್ ನಿಮಿಷ, ನಿನಗೆ ಇಷ್ಟವಾದ ಇತ್ಕದ ಬೇಳೆ ಮಾಡಿದ್ದೀನಿ, ಸುಮಾ ಹೋಗಿ ತಗೊಂಡ್ ಬಾ ಅಂತ ಪುಟ್ಟಕ್ಕ ಹೇಳ್ತಾರೆ. ಆಗ ಸುಮಾ ಒಂದು ಬಾಕ್ಸಲ್ಲಿ ಹಾಕಿ ತಂದು ಕೊಡ್ತಾರೆ. ಆಗ ಸ್ನೇಹ ವಾಸನೆ ನೋಡ್ತಾ ಇರ್ತಾರೆ. ಆಗ ಕಂಟಿ, ಅವ ಗಮ್ ಅಂತ ವಾಸನೆ ಬರ್ತಾ ಇದೆ, ಮನೆಗೆ ಹೋಗಿದ ತಕ್ಷಣ ಒಂದು ಕೈ ನೋಡ್ಕೊಂಡ್ಬಿಡ್ತೀನಿ ಅಂತ ಹೇಳ್ತಾರೆ. ನೀನು ಒಬ್ಬನೇ ತಿನ್ನೋದಲ್ಲ, ನನ್ನ ಮಗಳಿಗೂ ಸ್ವಲ್ಪ ಉಳಿಸ್ಬೇಕು ಅಂತ ಪುಟ್ಟಕ್ಕ ಹೇಳ್ತಾರೆ. ಸರಿ ಅವ, ನಾವು ಬರ್ತೀವಿ ಅಂತ ಹೇಳಿ ಕಂಟಿ ಸ್ನೇಹ ಅಲ್ಲಿಂದ ಹೋಗ್ತಾರೆ. ಆಗ ಗೋಪಾಲ್ ಅವರು, ಅಲ್ಲ ಪುಟ್ಟಮ್ಮೆ, ಅಪ್ಪ ಮಗಳನ್ನ ಕರ್ಕೊಂಡೋಗೋದಕ್ಕೆ ಬಂಗಾರಮ್ಮನವರೇ ಬಂದಿದ್ರು ಅನ್ನೋದನ್ನ ನೀ ಯಾಕೆ ಅವ್ರಿಗೆ ಹೇಳಲಿಲ್ಲ, ಹೇಳಬೇಕಾಗಿತ್ತು ಅಂತ ಹೇಳ್ತಾರೆ. ಆಗ ಪುಟ್ಟಕ್ಕ, ನಾವೇನಾದ್ರೂ ಆ ವಿಷಯ ಹೇಳಿದ್ರೆ ಸುಮ್ಮನೆ ಅವ್ರ ಮನೇಲಿ ಮನಸ್ತಾಪ, ಅದೆಲ್ಲ ಯಾಕೆ ಅಂತ ಸುಮ್ಮನಾದೆ ಅಷ್ಟೇ. ಅಷ್ಟಕ್ಕೂ ಅಮ್ಮೋರು ಹೀಗೆಲ್ಲ ಮಾಡೋರೆ ಎಲ್ಲ, ಅವ್ರಿಗೆ ಯಾರೋ ಏನೋ ಹೇಳಿ ಸರಿಯಾಗಿ ತಲೆ ಕೆಡಿಸಿದ್ದಾರೆ, ಅದಕ್ಕೆ ಅಮ್ಮೋರು ಹೀಗಾಡ್ತಿರೋದು ಅಂತ ಹೇಳಿ ಪುಟ್ಟಕ್ಕ ಅಲ್ಲಿಂದ ಹೋಗ್ತಾರೆ. ಆಗ ಗೋಪಾಲ್ ಅವರು, ಎಲ್ಲರಿಗೂ ನೀನು ದೃಷ್ಟಿ ತೆಗಿತೀಯ ಪುಟ್ಟಮ್ಮಿ, ನಿನಗೆ ನಾನು ದೃಷ್ಟಿ ತೆಗಿತೀನಿ ಅಂತ ದೃಷ್ಟಿ ತೆಗೆದು ನಗ್ತಾ ಇರ್ತಾರೆ.
ಮತ್ತೆ ಕಂಟಿ, ಸ್ನೇಹ, ಪುಟ್ಟಕ್ಕ, ಗೋಪಾಲ್ ಅವರೆಲ್ಲನೂ ಮೇಷ್ಟ್ರ ಮನೆಗೆ ಬಂದಿರ್ತಾರೆ. ಮೇಷ್ಟ್ರೆ, ಸುನಂದಮ್ಮವ್ರಿಗೆ ಏನಾಯಿತು, ಯಾಕೆ ಹೀಗೆ ಮಾಡಿದ್ರಿ, ನಾವು ಯಾರೂ ನಿಮಗೆ ನೆನಪಾಗ್ಲಿಲ್ವಾ, ನಮ್ಮಿಂದನೇ ವಿಷಯ ಮುಚ್ಚಿಟ್ರಲ್ಲ, ಯಾಕೆ ಮೇಷ್ಟ್ರೆ ಹೀಗೆ ಮಾಡಿದ್ರಿ ಅಂತ ಪುಟ್ಟಕ್ಕ ಕೇಳ್ತಾರೆ. ಆಗ ಕಂಟಿ, ಮೇಷ್ಟ್ರೆ ನಮ್ಮ ಮೇಲೆ ಏನು ಕೋಪ ನಿಮಗೆ, ಅಮ್ಮವ್ರಿಗೆ ಏನಾಗಿತ್ತು ಅಂತ ಕೇಳ್ತಾರೆ. ಆಗ ಸ್ನೇಹ, ಮೇಷ್ಟ್ರೆ ಯಾಕೆ ಹೀಗೆ ಮಾಡಿದ್ರಿ, ಎಲ್ಲ ಕಾರ್ಯ ನೀವೊಬ್ಬರೇ ಹೋಗಿ ಮುಗಿಸ್ಕೊಂಡು ಬಂದಿದ್ದೀರಲ್ಲ, ನಮಗಾದ್ರೂ ಹೇಳ್ಬೋದಾಗಿತ್ತಲ್ಲ ಅಂತ ಕೇಳ್ತಾರೆ. ಆಗ ಮೇಷ್ಟ್ರು, ನೋಡಿ ನಿಮಗೆ ಕೈ ಮುಗಿತೀನಿ, ಇನ್ನು ಪ್ರಶ್ನೆ ಮೇಲೆ ಪ್ರಶ್ನೆ ಕೇಳಿ ನನಗೆ ನೋವು ಕೊಡಬೇಡಿ ಅಂತ ಹೇಳ್ತಾರೆ. ಆಗ ಪುಟ್ಟಕ್ಕ, ಅಲ್ಲ ಮೇಷ್ಟ್ರೆ, ಸುನಂದಮ್ಮವರು ಚೆನ್ನಾಗೇ ಇದ್ರಲ್ಲ, ಅವ್ರಿಗೆ ಏನಾಯಿತು ಅಂತ ಕೇಳ್ತಾರೆ. ಆಗ ಮೇಷ್ಟ್ರು, ಅವಳು ಚೆನ್ನಾಗೇ ಇದ್ಲು, ಇದ್ದಕ್ಕಿದ್ದಾಗೆ ತಲೆ ಸುತ್ತು ಬಂದು ಬಿದ್ಲು, ನಾವು ಆಸ್ಪತ್ರೆಗೆ ಕರ್ಕೊಂಡೋದ್ವಿ, ರಕ್ತದೊತ್ತಡ ಜಾಸ್ತಿ ಇದೆ ಅಂತ ಹೇಳಿದ್ರು. ನನ್ನ ಕೈಯಲ್ಲಿ ದುಡ್ಡಿದ್ದಿದ್ರೆ ನಾನು ನನ್ನ ಹೆಂಡ್ತಿನ ಉಳಿಸ್ಕೋಬೋದಾಗಿತ್ತು, ಪಾಪಿ ನಾನು ಅವಳನ್ನ ಉಳಿಸ್ಕೊಳಕ್ಕಾಗ್ಲಿಲ್ಲ, ಸಾವನ್ನ ತಡೆಯೋ ಶಕ್ತಿ ಬಡವ್ರಿಗೆ ಇಲ್ಲ ಅಂತ ಹೇಳಿ ಅಳ್ತಾ ಇರ್ತಾರೆ. ಎಲ್ರಿಗೂ ಬೇಜಾರಾಗುತ್ತೆ. ಮತ್ತೆ ಕಾಳಿ ಮಾರ್ಕೆಟಿಗೆ ಬಂದು ತರಕಾರಿ ತಗೋತಾ ಇರ್ತಾರೆ. ಮತ್ತೆ ಒಂದು ಅಂಗಡಿ ಹತ್ರ ಬಂದು ಈರುಳ್ಳಿ ತಗೋತಾ ಇರ್ತಾರೆ. ಅದೇ ಅಂಗಡಿ ಹತ್ರ ದಾಸಪ್ಪನ ಕಡೆ ಹುಡುಗರು ಬಂದು ಸಹನ ಫೋಟೋನ ತೋರಿಸಿ, ಅಣ್ಣ ಈ ಹುಡುಗಿನ ನೋಡಿದಿರ ಅಂತ ಕೇಳ್ತಾರೆ. ಆಗ ಕಾಳಿಗೆ ಗಾಬರಿ ಆಗುತ್ತೆ. ಅವರು ವಿಚಾರಿಸ್ತಾ ಇರೋದನ್ನ ನೋಡಿ ಅವರು ಏನು ಮಾತಾಡದೆ ಅಲ್ಲಿಂದ ಸ್ವಲ್ಪ ಮುಂದೆ ಹೋಗ್ತಾರೆ. ಮತ್ತೆ ರೌಡಿಗಳು ಅಂಗಡಿಯವ್ರ ಹತ್ರ ಕಾಳಿ ಫೋಟೋನ ತೋರಿಸಿ ಇವನನ್ನ ನೋಡಿದಿರ ಅಂತ ಕೇಳ್ತಾರೆ. ಅಲ್ಲೇ ಹೋಗ್ತಿದ್ದಾರೆ ನೋಡಿ ಅಂತ ಅಂಗಡಿಯವರು ಹೇಳ್ತಾರೆ. ಏಯ್ ನಿಂತ್ಕೊಳ್ಳೋ ಅಲ್ಲೇ ಅಂತ ಹೇಳಿ ದಾಸಪ್ಪನ ಕಡೆ ಹುಡುಗರು ಕಾಳಿನ ಫಾಲೋ ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ಇಲ್ಲಿಗೆ ಪುಟ್ಟಕ್ಕನ ಮಕ್ಕಳು ಧಾರಾವಾಹಿ ಗುರುವಾರ ಸಂಚಿಕೆ ಮುಕ್ತಾಯ ಆಗುತ್ತೆ. ಮುಂದಿನ ವಿಡಿಯೋಗಾಗಿ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. Thank you.